ಯಾ
ಓಕೆ.
ಸರ್,
Thank you sir.
Aase baya mattu devaru ಏನು ಸರ್ ಹಂಗಂದ್ರೆ? ಏನು ಯಾಕೆ ಹೊಳೀತು ಆ ಥರ ಅನ್ನೋ ಟೈಟಲ್?
ನಿಜ ಹೇಳ್ಬೇಕಂದ್ರೆ ನಾನು ಫಸ್ಟ್ PUC exam ಬರೀತಿದ್ದೆ. ಎಕ್ಸಾಮ್ ಬರೀಬೇಕಾದ್ರೆ ಕೆಲವು ಆನ್ಸರ್ಸ್ಗಳು ಗೊತ್ತಾಗಿರಲಿಲ್ಲ. ಆ ಟೈಮಲ್ಲಿ ಎಕ್ಸಾಮಲ್ಲಿ ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡಬೇಕಾದ್ರೆ ಅವಾಗ ಸ್ವಲ್ಪ ಭಕ್ತಿ ಜಾಸ್ತಿ ಆಗಿಬಿಟ್ಟಿತ್ತು. ದೇವರು ದೇವರು ಅಂತ ಕೇಳ್ಕೊತಿದ್ದೆ. ಆವಾಗ ಅಂದ್ಕೊಂಡೆ, ಸೊ ಆ್ಯಕ್ಚುಲಿ ಯಾವಾಗ ಭಯ ಮತ್ತು ಆಸೆ ಜಾಸ್ತಿ ಇರುತ್ತಲ್ಲ ಆವಾಗಲೇ ಭಕ್ತಿ ಉಂಟಾಗುತ್ತೆ ಅಂತ ಒಂದು ಲೈನ್ ಬಂತು.
ಹಾಂ,
ಸೊ ಫಸ್ಟ್ PU exam ಮುಗೀತಿದ್ದಂಗೆ ಹೆಂಗಿದ್ರು ಸಮ್ಮರ್ ಹಾಲಿಡೇಸ್ ಬರುತ್ತೆ, ಒಂದು ಸಿನಿಮಾ ಮಾಡಿಬಿಡೋಣ ಅಂತ ಪ್ಲ್ಯಾನ್ ಮಾಡಿ ಈ ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ. So that's how I realise, ಅಂದರೆ ಈ ಮನುಷ್ಯನಿಗೆ ಭಕ್ತಿ ಅನ್ನೋದು ಹೆಂಗೆ ಸ್ಟಾರ್ಟ್ ಆಯಿತು, ದೇವ್ರನ್ನೋ ಕಾನ್ಸೆಪ್ಟ್ ಎಲ್ಲೋ ಇರಲೇ ಇರಲಿಲ್ಲ, ಮಂಗನಿಂದ ಮಾನವ ಆಗಿದ್ದು ಇವ್ರಿಗೆ ಸಡನ್ನಾಗಿ ದೇವ್ರನ್ನೋ ಇಲ್ಲದೇ ಇರೋ ಕಾನ್ಸೆಪ್ಟ್ ಹೆಂಗೆ ಬಂತು ಅನ್ನೋದಕ್ಕೆ ಈ ಎರಡು ಭಾವನೆಗಳೇ ಕಾರಣ ಅಂತ ನನಗನ್ನಿಸ್ತು. ಸೊ ಅದನ್ನೇ ಟೈಟಲ್ ಆಗಿ ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ. So direct core to the content title ಇಟ್ಟು.
ಅಂದರೆ ಏನು ಹೇಳಕ್ ಹೊರಟಿದ್ದೀರಾ ಈ short movie ಮೂಲಕ?
ಈ short movie ಏನು ಹೇಳೋಕೆ ಹೊರಟಿದ್ದೀವಿ ಅಂದರೆ that's it. ಈ ಮನುಷ್ಯನ ಜಾತಿಗೆ ಅವನಿಗೆ ದೇವ್ರಂತ ಗೊತ್ತಿರಲ್ಲ, there Homo sapiens right ನಾವು. ಇದಾಗ್ತಿರೋದೇ 1800 BC. ಈ ಹೋಮೋಸೇಪಿಯನ್ಸ್ಗೆ ಸಡನ್ನಾಗಿ ದೇವ್ರ ಬಗ್ಗೆ ಭಕ್ತಿ ಬರುತ್ತೆ, ಇಲ್ಲ ದೇವ್ರನ್ನೋ ಒಂದು ಕಾನ್ಸೆಪ್ಟ್ ಉಟ್ಕೊಳ್ಳುತ್ತೆ. ಏನಕ್ಕೆ, ಏನು ಅದೇ aase baya mattu devaru.
ಓಕೆ, ಎಷ್ಟು ಡ್ಯೂರೇಷನ್ ಇದೆ ಸರ್ ಇದು? ಹೇಗೆ?
ಇದು to be precise 19 minutes 19 seconds ಇದೆ.
ಓಕೆ, ಯಾವ್ದಾದ್ರು OTTಗೆ ಏನಾದ್ರು ಅಪ್ರೋಚ್ ಮಾಡಿದ್ದೀರಾ?
ಯಾ, that's ಓಟು. ಇವಾಗ ನಾವು ಪ್ರಮೋಷನ್ ಸ್ಟಾರ್ಟ್ ಮಾಡಿರೋದ್ರಿಂದ yeah, we are planning for OTT release. But ಅವ್ರು ನೋಡ್ಬೇಕು, ಇವಾಗ kannada ಸಿನಿಮಾಗಳು OTT ಅಷ್ಟು ನಡೀತಾ ಇಲ್ಲ, ಬಟ್ will try. ನಾವು ಸ್ವಲ್ಪ ಪುಷ್ ಕೊಟ್ಟು ಇವಾಗಿಂದ ಪ್ರಮೋಷನ್ ಸ್ಟಾರ್ಟ್ ಮಾಡಿರೋದ್ರಿಂದ OTTಗೆ ಹೋಗ್ಬೇಕಂದ್ರೆ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ಸ್ಗಳಿಂದ ಹೋಗಬೇಕು. And international film festival start ಮಾಡಿದ್ದೀವಿ ಇವಾಗ. ಸೊ ಇವಾಗ ಹೋಗಿದೆ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ಗಿಂದ ನಾಮಿನೇಟ್ ಆಗಿದ್ದೀವಿ, ಅದು ಖುಷಿ ವಿಚಾರ.
ನಿನ್ನ ಲೈಟ್ ತುಂಬ ತಗೊಂತೀಯ ಕಣ, ನೋಡು ನಿನ್ನ ಫ್ರೆಂಡೇ ಬರ್ತಿಲ್ಲ.
UKಯಿಂದ, ನೈಜೀರಿಯಾಯಿಂದ ಆ್ಯಂಡ್ ಅರೇಬಿಯಾ ಅಂತ ಇಲ್ಲೆಲ್ಲ ನಾಮಿನೇಟ್ ಆಗಿದೆ ನಮ್ಮ ಸಿನಿಮಾ. ಆ್ಯಂಡ್ ಸದ್ಯದಲ್ಲೇ I guess win ಆಗುತ್ತೆ ಅಂತ ನನಗನ್ನಿಸ್ತಿದೆ. So fingers across.
Shashank ಅವರು, ಸತೀಶ್, ನೀನಾಸಮ್ ಅವರು, ಸೊ ಇವರೆಲ್ಲ ಬಂದು ಮತ್ತು ಮಾಮರೀಶ್ ಅವರೆಲ್ಲ ಬಂದಿದ್ರು. ಸೊ ಅವ್ರು ಕರ್ಸ್ಬಿಟ್ಟು ಎಲ್ಲ ರಿಲೀಸ್ ಮಾಡ್ತಿದ್ದೀರಾ. ಸೊ ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಆಗಿದೆ, ಜಾಸ್ತಿ ಹೋಪ್ ಇರುತ್ತೆ ಈಗ ಎಲ್ಲ ಕಡೆ ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡೋದ್ರಿಂದ. ಏನು ಪ್ಲ್ಯಾನ್ ಇದೆ ನಿಮ್ಮ ಫ್ಯೂಚರ್ ಪ್ಲ್ಯಾನ್ ಏನು? ಈಗ ಕಂಟಿನ್ಯೂ ಆಗಬೇಕು ಅಂದ್ಕೊಂಡಿದ್ದೀರಾ ಹೇಗೆ?
ಯಾ, ಈಗ ಆ್ಯಕ್ಚುಲಿ ಈ ಪ್ರಾಜೆಕ್ಟು ಮುಗ್ದಿದ್ದು ಮಾರ್ಚ್ ಏಪ್ರಿಲಲ್ಲೇ ಮುಗಿಸ್ಬಿಟ್ಟಿದ್ವಿ ನಾವು. ಕಂಪ್ಲೀಟ್ ಸಿನಿಮಾ ಮುಗ್ದಿದೆ ಈಗಲೂ ಡ್ರಾಫ್ಟು. ಬಟ್ ಸ್ಟಿಲ್ ನಾವು 6 months wait ಮಾಡಿದ್ದು because ಅದೇ ಥರ ಈಗ ಒಂದು ಸತಿ ಅನೌನ್ಸ್ ಮಾಡಿದ ತಕ್ಷಣ ದೊಡ್ಡದಾಗಿ ನಾವು ಸೈಲೆಂಟ್ ಆಗಬಾರ್ದು ಅಂತ, ಅದಕ್ಕೆ ನಾವು ನೀಟಾಗಿ ಪ್ರಿಪ್ರೇಷನ್ ಮಾಡಿಕೊಂಡು ಇಷ್ಟು ಮಂತು. ಸೊ ಒಂದು ಸತಿ ಅನೌನ್ಸ್ ಮಾಡಿದ್ಮೇಲೆ back to back 10 days once, 10 days once ಏನಾದರೂ ಒಂದು ಪುಷ್ ಕೊಡ್ತಾ ಇದ್ದರೆ ರೀಚ್ ಆಗುತ್ತೆ ಅಂತ. ಸೊ ನಾವು we are well prepared. ಅದೇ ನಾನು ಹೇಳ್ದಂಗೆ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ಗಳಿಗೆ ಇಷ್ಟು ತಿಂಗಳು ಫಾಲೋ ಅಪ್ ಮಾಡಿದ್ದೀವಿ ನಾವು ಆ್ಯಕ್ಚುಲಿ. ಸೊ ಇಷ್ಟು ತಿಂಗಳು ಫಾಲೋ ಅಪ್ ಮಾಡಿ ಅಷ್ಟು ಫೆಸ್ಟಿವಲ್ಗಳು ಕಳಿಸಿದ್ದೀವಿ. ಅಲ್ಲಿಂದ ಬಂದಿರೋ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಫುಲ್ ಇಂಟರ್ನ್ಯಾಷನಲ್ ಹಾಲಿವುಡ್ಡಿಂದ ಆಗಿರ್ಬೋದು, ಬಾಲಿವುಡ್ಡಿಂದ ಆಗಿರ್ಬೋದು, ಅಲ್ಲಿಂದನೂ ತುಂಬ ಮೆಸೇಜಸ್ ಬಂದಿರೋದ್ರಿಂದ ಸೊ ಯಾ, ನಾವು we have contacts. ಇವಾಗ ನಾಮಿನೇಟ್ ಆಗಿದೆ ಸಿನಿಮಾ.
5-5 ದಿನ ಬಿಟ್ಟು, ಒಂದೊಂದು 10-10 ದಿನ ಬಿಟ್ಟು ನಾಮಿನೇಟ್ ಆಗಿರೋದನ್ನ ನಾವು ಅನೌನ್ಸ್ ಮಾಡ್ತೀವಿ, ಎಲ್ಲೆಲ್ಲ ನಾಮಿನೇಟ್ ಆಗಿದೆ ಅಂತ. ಆ್ಯಂಡ್ ಫಿಲಮ್ ಫೆಸ್ಟಿವಲ್ಸ್ಗಳು ನಡೆಯುತ್ತೆ ಈಗ, ಒಂದು 10-10 ದಿನ ಬಿಟ್ಟರೆ, ಒಂದು 15 ದಿನ ಬಿಟ್ಟರೆ ಅದ್ರದ್ದು ಮತ್ತೆ ಪಬ್ಲಿಸಿಟಿ ಸಿಗುತ್ತೆ. ಸೊ that's hopes ಇರೋದ್ರಿಂದ we have to hold on to that hopes. ನೀವು ಹೇಳ್ದಂಗೆ, so we trying to do that our best.
Finally ಇದು ಅಕಸ್ಮಾತ್ ಒಳ್ಳೆ ರೆಸ್ಪಾನ್ಸ್ ತೊಗೊಂಡ್ರೆ ಇದನ್ನೇ ಬಿಗ್ಗೆಸ್ಟ್ ಮೂವಿ, ದೊಡ್ಡ ಮೂವಿ ಮಾಡೋಕೆ ಏನಾದ್ರು ಪ್ರಯತ್ನ ಮಾಡ್ತೀರಾ?
Yeah, ನಾನು actually due to some response or ಮನಿಯಿಂದ ನಾನು ಯಾವುದು ಫಿಲಮ್ ಮಾಡೋಕ್ಕೋಗಲ್ಲ. ನನಗೆ ಇಂಟ್ಯೂಷನ್ ಹೇಳಬೇಕು, ಈ ಕತೆ ಬಂದಿದೆ rakin, ಇದನ್ನು ನಾನು ಸಿನಿಮಾ ಹೇಳಬೇಕು ಅಂತ ಅನ್ಸಿದ್ರೆ for sure I do it cinema. So ಈ ಸಿನಿಮಾ ಮಾಡೋದಕ್ಕೂ ಅಷ್ಟೇ ಕಾರಣ, ನಾನು ಸಿನಿಮಾ ಮಾಡಬೇಕು ಅಂತ ಮಾಡಲಿಲ್ಲ, ಕತೆ ಹೇಳಬೇಕು ಅಂತ ಮಾಡೋದು ನಾನು ಸಿನಿಮಾ. ಈ ಸಿನಿಮಾ ಒಳ್ಳೆ ರೆಸ್ಪಾನ್ಸ್ ಬಂತು ಅಂದರೆ ವೆಲ್ ಆ್ಯಂಡ್ ಗುಡ್, ಅಲ್ಹಮ್ದುಲಿಲ್ಲ ಅಂತೀನಿ ನಾನು ಅದನ್ನು. ಆ್ಯಂಡ್ ಯಾ, ಅದ್ರ ನೆಕ್ಸ್ಟ್ ಕಂಟೆಂಟ್ ನನ್ನ ತಲೆ ಒಳಗೆ ಬಂತು, ನನ್ನ ಇಂಟ್ಯೂಷನ್ ಬಂತು ಈ ಕತೆ ಹೇಳಬೇಕು ಅಂತಂದರೆ for sure I go for the big film.
Content ಎಲ್ಲಿ ರಿಲೀಸ್ ಮಾಡ್ತೀರಾ ನೆಕ್ಸ್ಟ್ ಜನಗಳಿಗೆ ಬೇಕು ಅಂದರೆ?
ಇವಾಗ ಟೀಸರ್ ಎಲ್ಲ ಯೂಟ್ಯೂಬಲ್ಲಿ ಆಫ್ಕೋರ್ಸ್ ಬರುತ್ತೆ. ಸೊ OTT R YouTube ಅನ್ನೋದು ಮುಂದೆ ಪ್ಲ್ಯಾನ್ಸ್ ಗೊತ್ತಾಗುತ್ತೆ. ಸೊ ಇವಾಗ ನಾವು ಪಬ್ಲಿಸಿಟಿ ಸ್ಟಾರ್ಟ್ ಮಾಡಿರೋದ್ರಿಂದ OTTಗೂ ಇವಾಗಿಂದ ನಾವು ರೀಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಅಲ್ಲಿಂದ ನಮ್ಗೆ ಗೊತ್ತಾಗುತ್ತೆ whether we'll go there or here.
Sir, caption ಬಗ್ಗೆ ಏನು ಹೇಳ್ತೀರಾ?
The Dravidian tale, yeah, ಇದನ್ನು ಯಾರು ಕೇಳ್ತಾರೆ ಅಂದ್ಕೊಂಡಿದ್ದೆ ನಾನು.
Yes.
The Dravidian tail, ನಾವಿರೋದು ಸೌತ್ ಇಂಡಿಯಾದಲ್ಲಿ ಆ್ಯಂಡ್ ನಾನು ಅಷ್ಟೇ ಬ್ರೌನ್ ಸ್ಕಿನ್ ಪರ್ಸನ್. ಈ ಡ್ರಾವಿಡಿಯನ್ ಟೇಲ್ ಇಟ್ಟಿರೋ ಕಾರಣನೇ ಅದು. ಈ ಫಸ್ಟು ಇಂಡಿಯಾಗೆ ಬಂದಿದ್ದ ಪೀಪಲ್, ಒರಿಜಿನೇಟ್ ಆಗಿದ್ದ ಪೀಪಲ್ ಯಾರು ಅಂದರೆ Dravidians. Actually it's kind of little controversy, it's not like that. Africa, ಇದನ್ನು ನಾವು ಸಿನಿಮಾದಲ್ಲೂ ತೋರಿಸ್ತೀವಿ. ಆ್ಯಕ್ಚುಲಿ ಫಸ್ಟು ಮಾನವ ಜನಾಂಗ ಸ್ಟಾರ್ಟ್ ಆಗಿದ್ದು ಆಫ್ರಿಕಾದಲ್ಲಿ. ಅಲ್ಲಿಂದ ಮೈಗ್ರೇಷನ್ ಆಗ್ತಾ ಆಗ್ತಾ ಇಂಡಿಯಾಗೆ ಬರ್ತಾರೆ. ಅಲ್ಲಿ ಹರಪ್ಪನ್ ಸಿವಿಲೈಸೇಷನ್ ಫಾರ್ಮ್ ಆಗುತ್ತೆ, ಮಹೇಂದ್ರದಾರೋ ಅದು ಇದೆಲ್ಲ ಫಾರ್ಮ್ ಆಗುತ್ತೆ. ಬಟ್ ಅಲ್ಲೊಂದಷ್ಟು ಕೊಲ್ಯಾಪ್ಸ್ ಆಗುತ್ತೆ ಡ್ಯೂ ಟು ಕ್ಲೈಮೇಟ್ ಚೇಂಜ್ ಅಂತಾರೆ, ಡ್ಯೂ ಟು ಸಮ್ ಇನ್ವೆನ್ಷನ್ ಅಂತಾರೆ. ಅಲ್ಲಿಂದ ಆ ಜನ ಸೌತ್ ಇಂಡಿಯಾಗೆ ಬರ್ತಾರೆ, ಅವ್ರು ಡ್ರಾವಿಡಿಯನ್ಸ್ ಆಗ್ತಾರೆ. So they are the original inhabitants of India. ಇವ್ರಿಗೆ ಶಿವ ಮೇಲೆ ಭಕ್ತಿ ಜಾಸ್ತಿ ಇರುತ್ತೆ ಅಂತಲೂ ತುಂಬ ಇದಿದೆ. ಸೊ ನಾವಿರೋದು ಸೌತ್ ಇಂಡಿಯಾ ಇರೋದ್ರಿಂದ, ಸೊ ನಮ್ಮ ಜಾಗನ ಎತ್ತಿ ನಾವು ತೋರಿಸ್ಬೇಕು, ನಮ್ಮ ಜನನ ಎತ್ತಿ ನಾವು ತೋರಿಸ್ಬೇಕು ಅಂತ ಒಂದು ಡ್ರಾವಿಡಿಯನ್ ಟೇಲ್. ಎರಡನೇದು ಡ್ರಾವಿಡಿಯನ್ ಟೇಲ್ ಅಂದರೆ ನಮ್ಮ ಭಾಷೆ kannada ಅದು. ಮೂರನೇದು ಸ್ವಲ್ಪ ರೇಸಿಸಮ್ ತುಂಬ ಇದೆ. ಹಾಲಿವುಡ್ ಅಲ್ಲೇ ಅಲ್ಲೇ ಇದ್ರು ಇಲ್ಲೂ ಸಹ ನಿಮಗೆ ಹೀರೋ ಅಂದರೆ ಬೆಳ್ಳಗೆ ಇರಬೇಕು, ಹೀರೋಯಿನ್ ಅಂದರೆ ಬೆಳ್ಳಗೆ ಇರಬೇಕು. ಅದಕ್ಕೆ ನಾನು ಡ್ರಾವಿಡಿಯನ್ ಟೇಲ್ ಅಂದರೆ ಡ್ರಾವಿಡಿಯನ್ಸ್ ಎಲ್ರಿಗೂ ಕಪ್ಪಗೆ ಇರ್ತಾರೆ. ಸೊ ಎಲ್ಲರೂ ಕಪ್ಪಗೆ ಇಟ್ಬಿಟ್ಟು ಅದರಲ್ಲೇ ಗ್ಲಾಮರ್ ಹೆಂಗೆ ತೋರಿಸ್ಬೋದು ಅನ್ನೋದು ಎಲ್ಲ ಇಟ್ಕೊಂಡು ಈ Dravidian tale ಇಟ್ಟಿರೋದು.
Anyways, good luck, ಒಳ್ಳೇದಾಗಲಿ ನಿಮಗೆ.
Thank you, thank you so much sir, thank you sir.